ನಾಳೆ ಎಲ್ಲಾರು ಕೂಡಿ ಎಲ್ಲಾರು ಹೋಗೋಣ್ರಿ.
ನಡ್ಲ, ಎಲ್ಲಾರು ಹೋಗೋಣ, ಒಂದ್ ಕಡೆ ಕೂಡಿ ಬಿಡ್ ನಡ್ರಿ. ಬಾಳ ದಿವಸ ಕುಡಿಯಲ್ಲ.
ಹಾ.
ಕೂಡಿ ಬಂದ್ ನಡ್ರಿ.
ಆಯ್ತು.
ಆಯ್ತ.
ಆಯ್ತು ಆಯ್ತು ಆಯ್ತು.
ನಡ್ರಿ.
ಬಂದು ನೋಡಿ ಹುಲಿಗಳ.
ಬಂದ್ರು ಬರ್ರಿ ಅಪ್ಪ, ಈಗ ಬಂದ್ರಿ.
ಹಾ.
ಯಾವಾಗ ಟೈಮ್ ಏನ ಏನ್ ಐತಿಲ್ಲ ಅದಕ್ಕ ನಮ್ಗೆ ಕಿಮ್ಮತ್ತಿಲ್ಲ ಬಂದ್ ಕೂತಿದಕ್ಕ.
ಏ ಇಲ್ಲೋ, ಸ್ವಲ್ಪ ಕೆಲಸ ಇತ್ತು ಅದ್ರ ಸಲುವಾಗಿ. ಏ ಇಲ್ಲೋ, ಕೆಲಸ ಇತ್ತು.
ಆಯ್ತಾಯ್ತು ಅಪ್ಪ. ಮತ್ತ ಏನಾರ ಚಾತು ಏನಾರ ಹೇಳ್ಸ್ಲ?
ಹಾ, ಆಯ್ತಾಯ್ತು, ಹೇಳ, ಚಾ ಹೇಳ. ಆರ್ ಚಾ ಹೇಳ, ಆರ್ ಚಾ.
ಆಂಟಿ, ಚಾ ತೊಂಬರಿ, ಒಂದ್ ಏಳು ಚಾ ತೊಂಬರಿ.
ಆಯ್ತಾಯ್ತು, ಚಾ ಹೇಳಂಗಾರ.
ಏ ಕ್ಯಾನ್ ಬೇಡ, ಪೆಪಿ ಕೊಂತು.
ಹಂಗಾರ ಪ್ಯಾಪ್ಸಿ ಹೇಳ್ದಂತು ಹಂಗಾರ. ಆಂಟಿ ರೀ, ಪ್ಯಾಪ್ಸಿ ತೊಂಬರಿ.
ಚಲೋ ಅದಪ್ಪ, ಬಿಸಿಲು ಬೇರೆ ಐತಿ. ಚಾ ಹೇಳತ್ರಿ ಅಂತ ಬಿಸ್ಲಾಗ ಏನು ನೀವ?
ಅದಕ್ಕ ಪ್ಯಾಪ್ಸಿ ಏನಪ್ಪ.
ತಮ್ ತಮ್ ಬಾಗಲೆ.
ಆಂಟಿ, ಬಟ್ನ ಬರ್ರಿ. ಯಾಕೋತಮ್ಮ ಆಂಟಿ ಇಲ್ಲ?
ಅಂಟಿ ಸೂಟಿ ಮಾಡಿದ ತೋರ್ಸ್.
ಪಿಕ್ಚರ್ ಪೇಲ್ ಆತ್ಲ.
ಏ ನಿಂದೇನ ಬರೀ ಅಂಟಿನ ಕೇಳೋದಾತ್ಲ.
ಇಲ್ ತೋರು.
ಮಗ ಫೋನ್ ಏನ್ ಫುಲ್ ಜೋರ್ ಅಂತಿದಿ, ಏನ್ ಮಾಡತ್ತಿ ಅಂತದ?
ಏ ಏ ಫುಲ್ ಜೋರ್ ಅದನ್ ಮಗ ನಾ ಅಂತ ಒಟ್ಟ ಹಿಂಗ ಗೇಮ್ ಆಡತನ ಒಟ್ಟ.
ಯಾವ ಗೇಮ್ ಮಾಡತ್ತೀವ?
ಅದ ಮಗ, ರೊಕ್ಕ ಹಾಕು ರೊಕ್ಕ ತೆಗಿದು ಅದ ಗೇಮ ಒಂದಕ್ ಡಬಲ್ ಆಗತೈತಿ ಹಂಗ.
ಯಾವ್ದು, ಹೆಂಗ ಆಡೋದು ಅದನ್ನ?
ಅದ ಮಗ, ಇದೇ ಆ್ಯಪ್ನ್ಯಾಗ ಅದ ಮಗ, ವಿಂಜೋ UP ಅವು ಆತು ಆಡಾತ ಮಗ.
ಮತ್ತ ಮಗ ರೊಕ್ಕ ಬೇಕಾಯ್ದವ ಮಗ ನನಗ.
ಎಷ್ಟು ಅದಾವ?
ಮಗ 1 ಲಕ್ಷ ರೂಪಾಯಿ ಬೇಕಾಯ್ದವು.
ಮಂತ್ರೋ ಇವ ಶ್ರೀಮಂತ ಇವನ ಕೇಳಂಗಾರ.
ಮಗ ರೊಕ್ಕದ್ರ ಕೊಡು 1 ಲಕ್ಷ.
ಅದಾವ ಮಗ, ಆದ್ರ ನಂಗೆ ಹೊಳ ಕೊಡ್ಬೇಕು ನೋಡಪ್ಪ. ಒಂದ್ ತಿಂಗಳದಾಗ ಅಂದ್ರ ಹೊಳ ಬೇಕು ನಂಗೆ.
ಆಯ್ತು ಮಗ, ಕೊಡ್ತೀನಿ ತಗೋ ಮಗ. ಏನ್ ಅದಕ್ಕೇನ್ ಬಡ್ಡಿ ಆತು ಏನ್ ಕೊಡ್ಬೇಕು ಮಗ?
ಏಪ್ಪ ದೋಸ್ತಿ ಒಳಗೆ ಬಡ್ಡಿ ಹಾಕೋ ಮಾರಾನೆ.
ಆಯ್ತು ಮಗ, ಕೊಡ್ತೀನಿ ತಗೋ ಮಗ.
ಆಯ್ತು,
ಆಯ್ತು ಮಚ್ಚ, ಅವ್ ಕೊಡ್ತಾನು, ತಗೋಬೇಡ, ನಿಂಗೆ ನಾಳೆ ಕೊಡ್ತಾನ ಅವನು.
ಮಗ ಎಲ್ಲಿ ಬರ್ಲಿ?
ನಾಳೆ ಗಾರ್ಡನ್, ಇಲ್ಲೇ ಗಾರ್ಡನ್ ಬಂದ್ಬಿಡು, ತೊಗೊಂಬರ್.
ಆಯ್ತು ಮಗ, ಬರ್ತೀನಿ ತಗೋ ಮಗ. ನಾಳೆ 8 ಗಂಟೆ ಬರ್ತೀನಿ ಮಗ.
ನಾ ಬೆಳಿಗ್ಗೆ ಬರ್ಲ.
ಆಯ್ತು ಮಗ.
ಆಯ್ತು.
ಹ್ಮ್.
ಹಾಯ್ ಮಗ.
ಆಯ್ತು ಮಚ್ಚ.
ಮಗ ಅವರೆಲ್ಲ ಮಗ ರೊಕ್ಕ ಹೇಳಿಲ್ಲ ಅವ್ರಿಗೆ.
ಏ ಫೋನ್ ಹಚ್ತೀನಿರಪ್ಪ ಅವ್ರಿಗೆ.
ಹಚ್ಚ ಮಗ, ಬಾದ್ನ ನಂದ ಅರ್ಜೆಂಟ್ ಐತಿ.
ಆಯ್ತು.
ಬಂದ್ರ ಇಲ್ಲೇ.
ಹಾ ಮಗ, ರೊಕ್ಕ ಹೇಳಿಲ್ಲ ಮಗ.
ಹಾ ಮಗ, ತಂದ ದೋಸ್ತ ರೊಕ್ಕ ಕೊಡು. ದೋಸ್ತ, ನನಗೆ ಒಂದ್ ತಿಂಗಳದಾಗ ಅಂದ್ರ ವಾಪಸ್ ಬೇಕ.
ಆಯ್ತು ಮಗ, ಕೊಡ್ತ ಮಗ, ಕಾಳಜಿ ಮಾಡ್ಬೇಡ.
ಹಾ ಆಯ್ತು.
ಏನು ರೊಕ್ಕ ಮಾಡಿದಲ್ಲ ಅವ್ನು ಮೆರಿಬೇಡಪ್ಪ.
ಏ ಹಂಗೇನಿಲ್ಲಪ್ಪ, ನೀವನ್ ಮಾಡ್ತಾ ಇಲ್ಲ ಹೋಗ್ಲಿ ಮಗ.
ಆಯ್ತಾಯ್ತು.
ಆಯ್ತು ಮಗ, ಹೋಗಿರ್ತೀನಿ ತಗೋ ಮಗ ಹಂಗ.
ತಮಾಲ್ ಹೋಗಿರಾಗಾದ್ರೆ.
ಆಯ್ತು ಮಗ, ಹೋಗಿರ್ತೀನಿ.
ಆಯ್ತು.
ಆಟೋಗಳು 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 ಆಟೋ. ಗೆದ್ನೋ ನೌನ ಗೆದ್ನೋ, ನಮ್ ದೋಸ್ತ್ ಕೂತಿದ್ದು ರೊಕ್ಕ ಸೈ ಸಾರ್ಕಾತು ಗೆದ್ನೋ, ಒಂದಕ್ ಡಬಲ್ ಅದು. ಏ ಇಲ್ಲೇ ಅದಿಲ್ಲ ನಿಮ್ ದೋಸ್ತ ಇಲ್ಲೇ ಅದಾರ?
ಏ ದೋಸ್ತರ ಅಡ್ಡಾದಾಗಿರ್ಬೇಕು.
ಹೌದಾ? ಅವ್ರ ರೊಕ್ಕ ಕೊಡಾಕ್ ಬಂದಿನೋ ಮಗನ.
ಹೌದು, ಆಯ್ತು ಬಾ, ಅವ್ರ ಹೋಗಿ ಕೊಡ್ನು.
ನಡಿ ಮಗ ಹಂಗಾರ.
ಅಮ್ಮ ರೊಕ್ಕ ಕೊಟ್ಟಿದ್ದ ಎಲ್ಲಿದ ನಾವು ಇನ್ನ ಹೊಳ್ ಒಂದ್ ತಿಂಗಳ ಆತೆ, ಮತ್ತೆ ಯಾವಾಗ ಕೊಡ್ತಾನ ನೋಡ ಇನ್ನ ರೊಕ್ಕ.
ಫೋನ್ ಹಚ್ಚಿನಲ್ಲ ಅವಂಗ. ಹಲೋಣ, ಎಲ್ಲಿದ್ಯಾ?
ಹಾ ಹಲೋ, ಇಲ್ಲೇ ಅದನಪ್ಪ, ಬರ್ತಾ ಇದೀನಿ.
ಬರ್ಲ ಅಲ್ಲ ನಮ್ಮ ಅಡ್ಡಕ.
ಹೌದು, ಆಯ್ತಾಯ್ತು, ಬರ್ತೀನಿ ಬರ್ತೀನಿ.
ಜಲ್ದಿ ಬಾ ನಾವ. ಹಿಂದ.
ಬಂದ್ರ ನೋಡ್ದ.
ಆಯ್ತು ಹಾಯ್ ಮತ್ತೆ ಏನ್ ಮಾಡಿದಿರಾ?
ಏ ಮಗ, ರೊಕ್ಕ ಕೊಟ್ಟಿದ್ದು ಸಾರ್ಕತ್ ಮಗ, ಒಂದಕ್ ಡಬಲ್ ಆಗಿ ಗೆದ್ದದನ್ ಮಗ.
ಹಾಯ್ ಬಂದ್ರೆ. ಇರ್ಲಿ ಇರ್ಲಿ.
ತಗೋ ಮಗ ರೊಕ್ಕ
ಹಾ ಇರ್ಲಿ.
ಅಣ್ಣ ಪೋಲ್ ಹ್ಯಾಪಿ,
ಅದಾವಲ್ಲ ಎಣಸ್ಕೋ ಮಗ.
ಏ ಇರ್ಲಿ ಇರ್ಲಿ.
ಅಣ್ಣ ಪೋಲ್ ಹ್ಯಾಪಿ.
ಆಪಲ್ ಹೈಪಿ ಮಗ, ರೊಕ್ಕ ಅಂತ ಫುಲ್ ಆತ್ ಬಿಡು.
ಆಯ್ತು ಮತ್ತೆ ಹೋಗಿ ಬರ್ತೀವಿ.
ಆಯ್ತು ಮಗ, ಹೋಗಿರ್ತೈತ ಮಗ.
ಹಾ ಆಯ್ತು.
ನೆಮ್ಮದ್ ನೋಡ್ರಪ್ಪ.
ಆಯ್ತಾಯ್ತು.
ಏನ್ ಮಾಡುದು ಮಗ? ಅವ್ರು ಮತ್ತೆ ಹಂಗ ಇದ್ ಮಾಡ್ತಾರೋ ಜಲ್ಸಾ ರೊಕ್ಕ ತಗೊಂಡ ಏನ್ ಮಾಡ್ನು?
ಮನೆಯವ್ರ ನಮ್ಗೆ ಸಾವುಕಾರ ಕಡೆ 1 ಲಕ್ಷ ರೂಪಾಯಿ ಇಸ್ಕೊಂಡ್ ಹೋಗಿದ್ದು ಮಗ, ಅದ್ರ ಡಬಲ್ ಮಾಡ್ಕೊಂಡ್ ಬಂದಾನ ಮಗ.
ಹಾ,
ನಾವು ಏನ್ರ ಆಡ್ಬೇಕ್ ಮಗ,
ತಕೊಂಗಾರ ಯಾಪ ಹಂಗಾರ ಫೋನ್ಯಾಗ.
ನಾವು ರೊಕ್ಕ ಮಾಡ್ಬೇಕ್ ಮಾಮ.
ಏನ್ ದೋಸ್ತ ಒಬ್ಬ ಗೊತ್ತಿಲ್ಲ ಯಾಕೋ?
ಏನ್ ಮಾಡೋದು ದೋಸ್ತ, ಜೂಪಿ ಆಡಿ ಎಲ್ಲಾ ರೊಕ್ಕ ಎಲ್ಲ ಕಳ್ಕೊಂಡ್ ಕೂತೀನಿ ಈಗ. ಈಗ ಏನ್ ಮಾಡೋದು ಗೊತ್ತಾಗಲ್ಲ ಸಾವ್ಕಾರ. ರೊಕ್ಕ ಕಟ್ಬೇಕಾದ್ ಹೆಂಗ್ ಮಾಡೋದ?
ರೊಕ್ಕ ಬೇಕಾ ಯಾವು? ಮೊನ್ನೆ ನಮ್ಮ ದೋಸ್ತ ಒಬ್ಬ ಇಸ್ಕೊಂಡಿದ್ದ ನನ್ ಸಾವ್ಕಾರ ಕಟ್.
ಓ ಮೈನ್ ಮರ್ತಾ ಬಿಟ್ಟು ನೋಡ ನಾನು.
ಹಾ, ಹೋಗೋಣ ಬಾ.
ಹಾ ಹೋಗು ನಡ್ರಿ ಹಂಗ ರೊಕ್ಕ ಇಸ್ಕೊಂಬರೋಣ ನಡ್ರಿ.
ಹಾ.
ಮತ್ ಮಮ್ಮ ಆರಾಮದೆ? ನನ್ ದೋಸ್ತಿಗೆ ಒಬ್ರು ರೊಕ್ಕ ಕೊಟ್ಟಿನು, ಹೊಳ ಕೊಟ್ಟೆ. ಅವ್ನು ಏನು ಗೆಲ್ಲಾಕತ್ಲ, ಅವ್ನು ಏನು ಭೇಟಿ ಆಗಿಲ್ಲ ನೋಡ್. ಮತ್ ಹಿಂಗ ಇರ್ತಾರೋ ರೊಕ್ಕ ಬಂದ್ರ ಹಂಗ ಎಲ್ಲಾರು. ಇನ್ನೊಬ್ಬ ಕೊಟ್ಟನಪ್ಪ ಮಗ, ಒಟ್ಟ ರೊಕ್ಕ ಕೊಡಲ್ಲ. ಫೋನ್ ಹಚ್ಚನಪ್ಪಗಿ.
ಏ ಹಲೋ, ಹಂಗ ದೋಸ್ತ, ರೊಕ್ಕ ಹೊರ ಅತ್ತೇನ ಹಂಗದ?
ಈಗ ಎಂಟ್ರಿ ಆಗ್ಬೇಕು ನಾವು.
ನನಗಂತೂ ರೊಕ್ಕ ಹೊಳ ಬೇಕಮ್ಮ, ಕೊಡ್ಲಿಲ್ಲ ಅಂದ್ರ ಮತ್ ಬ್ಯಾರೆ ಆಕೈತಿ. ನಾ ಚಲೋ ರೀತಿಲಿ ಹೇಳತ್ತೀನಿ, ಚಲೋಲೆ ಬರೀ. ಮತ್ ನಂಗ್ ಹೊಳ ಕೊಡ್ಬೇಕು ರೊಕ್ಕ. ಹಾ.
ದೋಸ್ತ.
ಏ ಬರಕಮ್ಮ.
ರೊಕ್ಕ ಕಟ್ಬೇಕಾದ್ ಮಾಮ.
ಅಕ್ಕಮ್ಮ, ಏನ್ ಮಾಡತ್ತಿ ಅಂತ? ಮತ್ ರೊಕ್ಕ
ನಮ್ಮ ನಾವು ಗೇಮ್ ಆಡತ್ತಿದ್ದೆ ಮಗ, ಒಂದ್ ಸ್ವಲ್ಪ ಸೋತೇನಿ.
ನೀನು ಎಲ್ಲಾರು ಗೇಮ್ ಆಡಕತ್ತೀರೇನ ಹಂಗ?
ಎಲ್ಲಾರು ದುಡ್ಡು ಮಾಡತ್ತಾರ ಮಗ, ನಾವು ದುಡ್ಡು ಮಾಡ್ಬೇಕಲ್ಲ.
ಹೌದಾ?
ಹಾ, 1 ಲಕ್ಷ ರೂಪಾಯಿ ಕ್ಯಾಶ್ ಬೇಕಾದ.
ಮತ್ತ ಕ್ಯಾಶ್ ಇಲ್ಲ ಮಚ್ಚ ನಂತಾಗ.
ಹಾಂ, ಫೋನ್ ಪೇ ಮಾಡು.
ಫೋನ್ ಪೇ
ಹಾಂ,
ನಂಬರ್ ಹೇಳ ನಿಂದು.
8496987123. ಆಯ್ತು ಮಗ.
ಬಂದ ನೋಡು ಮಗ.
ಒಂದು ಕಡೆ.
ಅಲ್ಲೈತೆ.
ಹಾಂ ಹಾಂ ಮಗ, ಆಯ್ತು ನೋಡಿ.
ಹಾ, ಆಯ್ತ.
ಭಾಳ ಭೇಟಿ ಮಗ.
ಮತ್ ನೀವು ಅವ್ನ್ ಕೊಟ್ಟಿಲ್ಲಪ್ಪ, ಆ ದೋಸ್ತ ಗತೆ ಮರ್ತೀರಿ ನಂಗ.
ಇಲ್ಲ ಮಗ, ಇಲ್ಲ ಮಗ, ಹಂಗೇನಿಲ್ಲ ಮಗ.
ಹಂಗ ಅವ್ನ್ ಕೊಟ್ರೆ ಅವ್ನ್ ಹೊಳ್ ಕೊಟ್ಟು ಬಿಡ ಕರ್ರಿ. ಹೊತ್ತು ಏನ್ ರೊಕ್ಕ ಬರಂತ್ಲ ಏನ್ರಿ ನೀವು?
ಎಲ್ಲಾರು ಹಂಗೆ ಮಗ.
ಆಯ್ತಪ್ಪ.
ಆಯ್ತು ಮಗ, ಆಯ್ತು ಮಗ, ಹೋಗಿ ಬರ್ತೀನಿ ಮಗ.
ಹಾ ಹಾ ಹಾ, ಆರಾಮ್ ಹೋಗ್ರಿ.
ಹೋಗಿ ಸಿಗೋಣ ಮಗ. ಬರ್ರಿ ಮಗ. ಹಾಂ ಮಗ.
ಹಾ.
ಅಯ್ಯೋ,
ಏನ್ ದೋಸ್ತ, ಭೇಟಿಗಿಲ್ಲಕ್ಕೋ, ಎಲ್ಲದಿ ಏನ?
ಏನು ದೋಸ್ತ, ಮನ್ ರೊಕ್ಕ ಇಸ್ಕೊಂಡೆಲ್ಲ ಸೋತ್ ಕೂತೀನಿ. ಈಗ ಏನ್ ಮಾಡೋದು ಗೊತ್ತಾಗೋದು. ಏನ್ ಮಾಡೋದು ದೋಸ್ತ, ಈಗ ಮನ್ ರೊಕ್ಕ ಇಸ್ಕೊಂಡೆಲ್ಲ ಸೋತ್ ಕೂತೀನಿ. ಈಗ 1 ಲಕ್ಷ ರೂಪಾಯಿ ಈಗ ಹೆಂಗ್ ಕೊಡೋದು ಅವಂಗ?
ಮನ್ ದೋಸ್ತನ್ ತಾಕು ರೊಕ್ಕ ಸುಮ್ಮಂದ್ ಒಂದ್ ತಿಂಗಳಾತು. ಮತ್ತೆ ಹೆಂಗ ಅವಂಗ ಮೋತಿರ ಹೆಂಗ್ ತೋರ್ಸುನ್ ಅವ?
ಈಗ ಹೆಂಗ್ ಮಾಡೋದು ದೋಸ್ತ? ಈಗ ಏನ್ ಮಾಡೋದು ಗೊತ್ತಾಗೋದು.
ಏನಾರ ಮಾಡೋಣ ಬಾ. ಮತ್ತೆ ಇಲ್ಲಿ ಕೂತಾರ ಏನೈತಿ, ಅಲ್ಲಿ ಯಾರನ್ನ ಕೇಳೋಣ ಬಾ.
ಬಾಬಾ.
ರೊಕ್ಕನೋ?
ರೊಕ್ಕ ಎಲ್ಲ ಸೋತು ಮಗ, ಹೆಂಗ್ ಮಾಡೋದು ಗೊತ್ತಾಗೋದು.
ಹೆಂಗೋ ಸೋತ್ರ ನಂಗ್ ರೊಕ್ಕ ಬೇಕಲ್ಲಕೋ.
ಕೊಡ್ತೀನಿ ಕೊಡ್ತೀನಿ.
ಈಗ ಬೇಕು ನಂಗ.
ಓಯ್, ರೊಕ್ಕ ತಗೊಂಡಿರ್ತಿ, ಕೊಡಾಕ ಆಕತ್ತಿಲ್ಲ ನಿನಗ. ಕೊಡೋನ್ ರೊಕ್ಕ ಈಗ.
ಬಾ ಹಂಗಾರ, ನಮ್ಮ ಮನ್ಯಾಗ ಚಾಕ್ರಿ ಇರಕ್ ಬಾ. ರೊಕ್ಕ ನಡಿ.
ಏ, ಎಳ್ಕೊಂಡೋಗ, ಇವನನ್ ಕೇಳ್ತಿ, ಎಳ್ಕೊಂಡ್ ಹೋಗು.
ಏ, ನಮ್ ದೋಸ್ತನ ಹಿಡ್ಕೊಂಡ್ ಹೋದ್ಲಕ್ಕವ.
ಹಂಗೆ ಮಾಡಿ ಹೋಗ್ಬೇಕು, ಕರ್ಕೊಂಬರ್ಕ.
ನಮ್ ಹುಡುಗನ್ ಕರ್ಕೊಂಡ್ ಹೋಗ್ ಬಾ.
ಬಾ ಬಾ.
ದೋಸ್ತ, ನಮ್ ಹುಡುಗನ್ ಬಿಡಾರ ನಿಲ್ಲು.
ಯಾವ ಹುಡುಗ?
ಮೊನ್ನೆ ನಡ್ಕೊಂಡ್ ಬಂದಿರಲ್ಲ ಅವನ.
ಏನ ರೊಕ್ಕ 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 ಕೊಡ್ರಲ.
ರೊಕ್ಕ ಕೊಡೋದೈತೆ, ರೊಕ್ಕ ಕೊಡ್ತೀರಿ ನೀವ?
ಹಿಂಗ ಕೆಲಸ ತಗೋ ಈಕಿನ.
ದೋಸ್ತ, ಹೋನ್ ಬಾ.
ಯಾವ್ರ ಇದಾರ ಮಗ?
ಅವ್ರ ಕೈತಿ ಎಲ್ಲ ಮುಗಿಸಿದ್ದು ಬಾ.
ಏ ಬಿಸಿ ಮಾರಕ.
ಬಾ.
ಬರ ಮುಚ್ಚಿ.
ಅಯ್ಯಪ್ಪ, ಅಯ್ಯೋ ದೋಸ್ತ, ಎದ್ದೇಳು ದೋಸ್ತ, ಎದ್ದೇಳು ಎದ್ದೇಳು.
ಎಲ್ಲರೂ ಮಕ್ಕಳ ಬಿಡ್ಬೇಕಲ್ಲ ಮತ್ತೆ ಅವ್ರನ್ನ.
ಸೀತಾ ಬಾ ಮಚ್ಚ, ಹೋಗೋಣ. ಬಿಡೋಲ್ ಬಾ ಬಾರು. ಏ ಎಲ್ಲ ಆಗಿದ್ದ ಅವ್ರ ರೊಕ್ಕ ತಗೊಂಡಲ್ಲ, ಅವನಿದ್ರ ನಾ ಐತೆ, ಅವನು ಮುಗಿಸಿ ಬಿಡ್ನು ಬಾ, ಮುಗಿಸೇ ಬಿಡ್ನು ಅವನು.
ಆ ಮಗನ್ ತೆಲ್ಲ ಹೊಡಿದ್ರಪ್ಪ ಈ ಸಲ.
ಏ ಅಲ್ಲಿದ ನೋಡ, ಓಡ್ ಹೋದು.
ಮತ್ ಮುಗಿಸ ಎಲ್ಲಿ ಬಾಯಲ್ಲಪ್ಪ ಸಿಗ್ತಾಳ ಆಕೆ. ಆಕಿ ಬರ್ಲ, ಆಕಿ ಸಿಕ್ಕಳ ಅಂದ್ರೆ ಆಕಿದ ಐಕ್ ಮಾತ್ ಇಲ್ಲ ಹೊಡಿತೀನಿ ಆಕಿದ.
ಮತ್ತೊಮ್ಮೆ ಸಿಗ್ತಾನ ಬಾ.
ಏನ ಮಗ, ಏನ್ ಮಾಡಾಕತ್ತೀರಿ?
ಏನಿಲ್ಲ, ಮಣ್ಣ ಕೂತಿದ್ದು.
ಏನಿಲ್ಲ.
ಅಲ್ಲಿ ನಿಮ್ ದೋಸ್ತನ ಓಡ್ಸ್ಕೊಂಡ್ ಹೋಗಿ ಅಲ್ಲಿ ಕೊಂದ್ರೆ ಆಮೇಲೆ ಈ ಕಡೆ ಹೋಗಿ ಹೊಂಟದಾಗ ಓಡ್ಸ್ಕೊಂಡ.
ಹಾ, ಎಲ್ಲಿ? ದೋಸ್ತ್, ನಮ್ಮ ದೋಸ್ತನ್ ಕೊಂದ ಇಲ್ಲೇ ನಿಂತಾರ ಅವ್ರ.
ಬಾ ಮಗ, ತಗೊಂಡ್
ಇವ.
ಬಾ ಬಾ, ಓಡಿ ಹೋಗೋಣ.
ನಮ್ ದೋಸ್ತನ್ ಇವ್ರಾಕ್ ಒಂದದಾರ ಆಮಲು. ನಮ್ಮ ದೋಸ್ತನ ನನ್ನಿಂದ್ರ ದೂರ ಮಾಡಿದಾರ. ಇವ್ರನ್ನ ಒಟ್ಟ ಬಿಡಬಾರ್ದ. ಇವ್ರ ಹೆಂಗಾದ್ರು ಮಾಡಿ ಇವ್ರ ಮನಿ ಮುರಿಬೇಕ, ಇವ್ರನ್ನ ಅಳಗಾಲ ಬಡಿಯಬೇಕ. ಮಾಡೋನು ಏನಾದ್ರು. ಏಯ್ ನಿಂತ್ಕೋರ.
ದೋಸ್ತ್, ಹಳಿ ದೋಸ್ತ್ ನಾನು.
ಓಯ್, ನಮ್ ದೋಸ್ತನ್ ಎಲ್ಕೊಂಡ್ರು ಏನ್ ಮಾಡ್ರಿ ಹೇಳ್ರಿ.
ಏ, ನಾವ್ ಕೊಂದಿಲ್ಲ ದೋಸ್ತ.
ಮತ್ ಎಲ್ಲಿದಾನ ಅವನು?
ಅವ್ನ್ ಯಾರ್ ಕೊಂದ್ರ ಆಮ್ಲ ದೋಸ್ತ, ನಮ್ಗೇನ್ ಗೊತ್ತಿಲ್ಲ. ನಾವು ಹಳಿದೆಲ್ಲ ಮರ್ತದ ದೋಸ್ತ. ದೋಸ್ತ ಹೆಂಗ್ ಇರ್ನೋ ದೋಸ್ತ.
ಆಯ್ತಾಯ್ತು ಗೊತ್ತಾ, ಆಯ್ತಾಯ್ತು, ದೋಸ್ತಿದಾರ ಯಾರೋ ಅವನ. ಬೇರೆ ಬೇರೆ.
ಹಾಯ್ ಮಾವ.
ಹಾ ಹಾಯ್ ಮಾ.
ಏನ್ ಮಾಡ್ತೀವಿ ಮಚ್ಚ?
ಏನಿಲ್ಲ, RCB CSK match ಅದನ್ನ ನೋಡವ.
RCB
ಹಾ.
ನೆಕ್ಸ್ಟ್ ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡಿತಾನ ನೋಡಾಗ.
ಏ ಸಿಕ್ಸ್ ಹೊಡಿಯಲ್ಲಪ್ಪ, ಟಚ್ ಆಡ್ತಾ ನೋಡ್ತೀಯಾ?
ಜೀಸ್ ಕಟ್ಟನು.
ಕಟ್ ಆಯ್ತು, ಕಟ್ಟು.
1 ಲಕ್ಷ ರೂಪಾಯಿ ಜೀತ್ ನೋಡಗ.
ಆಯ್ತು, 1 ಲಕ್ಷ ಕೊಡ್ತೀನಿ ತಗೋ, ಕರೆಕ್ಟ್ ಹಾಗಾದ್ರೆ. ನೋಡು ನೋಡು, ಹಾ ನೋಡಲ್ಲ, ಟಚ್ ಆಡಿದೆ ಅಲ್ವಾ? ಕೊಡೋ ಈಗ 1 ಲಕ್ಷ. ನಮ್ ದೋಸ್ತನ್ ಕೊಂದಿದ್ಯಾ, ಅದ್ರ ಸೇಡ್ ಇವಾಗ ತಿರ್ಸ್ಕೋತೀನಿ ನೋಡು. ಕೊಡೋ 1 ಲಕ್ಷ. ಕೊಡ್ಬೇಕು ರೊಕ್ಕ, ಕೊಡೋಲೇ 1 ಲಕ್ಷ ಕೊಡೋ.
ಮಚ್ಚ, ನಾಳೆ ಕೊಡ್ತೀನಿಲ್ಲಕ್ಕ ಮಚ್ಚ.
ನಾಳೆ ಕೊಡ್ತೀಯ? ನಾಳೆ ಕೊಡ್ಲಿಲ್ಲ ಅಂದ್ರೆ ನಿನ್ ಮಗನ ಉಳಿಸೋದೇ ಇಲ್ಲ ನಿನ್ನ.
ಇಲ್ಲ ಮಚ್ಚ, ಕೊಡ್ತೀನಿ, ಖಂಡಿತ ಕೊಡ್ತೀನಿ.
ಬಾರ ಮಚ್ಚ.
ಆಯ್ತಾಯ್ತು, ಹೋಗಿರು.
ಉಯ್, ನಿನ್ನೆ ಮ್ಯಾಚ್ ಹೋದ ಮೋಸ ಮಾಡಿದ್ವು ನಮ್ಮನ್ನ.
1 ಲಕ್ಷ ರೂಪಾಯಿ ಇಲ್ಲ ನಿನ್ನೆ.
ಮಚ್ಚ, ನೀ ನಿನ್ನೆ ಮೋಸದಿಂದ ರೊಕ್ಕ ತಗೊಂಡಿನಿ.
ಏಯ್ ಅದ್ ಹೈಲೈಟ್ಸ್ ಇದ್ರು ನೀನ ಕಟ್ಟಿದಿ, ಈಗ ರೊಕ್ಕ ಕೊಡಬೇಕಾ?
ಇಲ್ಲ ಮಚ್ಚ, ನೀ ಮೋಸದಿಂದ ರೊಕ್ಕ ತಗೊಂಡಿವ ಮಚ್ಚ.
ಇಲ್ಲ, ಕೊಡ್ಬೇಕೀಗ.
ಇಲ್ಲ ಮಚ್ಚ, ಕೊಡಕ್ಕಾಗಲ್ಲ ಮಚ್ಚ.
ಕೊಡಾಕ ಯಾಕಾಗ್ತದಲ್ಲ? ಏಯ್.
ದೋಸ್ತು ಕೊಂದಾನ, ಇಲ್ಲೇ ಕೂತಾನ.
ಮತ್ತಾನ ಮಗ ಇವ. ಹಾಯ್ ಮಚ್ಚ.
ಹಾಯ್ ಮಗ. ಏ ಮಗ.
ನೀಸಿದೆ.
ಏನ್ ಮಗ? ಏ ಸಾವುಕಾರ ಬರ್ತಾನ, ಭೇಟಿ ಆಗೋಣ ಬಾ.
ಬಾ ಬೇಟ.
ಸಾವುಕಾರ.
ಮತ್ತ?
ಏನ್ ಸಮಾಚಾರ?
ಏನಿಲ್ಲಪ್ಪ.
ನೀನ್ ಬಣ್ಣ ಐತಲ್ಲ, ಗೇಮ್ ಆಡಿ ನಾವೆಲ್ಲ ದೋಸ್ತು ಜಗಳ ಆಗಿ ಬಡದಾಟ ಆಗಿ ನನ್ ಸುಮಾರು ಒಬ್ಬನ ಕೊಂದಿಟ್ಟವ್ರ. ಈಗ ನಾವು ಓಡೋಗ ಅಂತಲಿ.
ಹೆಂಗೇನ್ರು?
ಅದೆಲ್ಲ ರೊಕ್ಕ ಇಸ್ಕೊಂಡಿದ್ದ, ರೊಕ್ಕ ಇಸ್ಕೊಂಡಿದ್ದಲ್ಲ ಅವ್ನ ಕಡೆ, ಸಾವುಕಾರ ಕಡೆ.
ಹಾ, ಇಸ್ಕೊಂಡ ಆಟ ಆಡಿ ಗೆದ್ದದ ನಾವು ಗೇಮ್ನ್ಯಾಗ.
ನೀ ಗೆದ್ದು, ನಾನ್ ನಿನ್ ನೋಡಿ ಆಟ ಆಡಿ.
ಹಂಗಲ್ಲು, ಆಡೋದ್ ನ್ಯಾಕ್ ಇರ್ತದ. ಹೆಂಗಂದ್ರ ಒಬ್ಬೊಬ್ರಿಗೆ ಹತ್ತೈತ್ ಲೆಕ್ಕ ಅದ, ಒಬ್ಬೊಬ್ರಿಗೆ ಹತ್ತದಿಲ್ಲ.
ಎಲ್ಲ ಆಡಿದ್ವಿ, ಜಗಳ ಆಗಿ ಇವ್ರು ಇಬ್ರು ಸಾವುಕಾರ ಕೊಂದಿಟ್ಬಿಟ್ಟಾರ.
ಹಾ.
ರೊಕ್ಕ ಕೊಟ್ಟವ್ರು.
ಇವು ನಾನ ಅಳಗಾಲ ಹಚ್ಚಿನಪ್ಪ ನಮ್ ದೋಸ್ತರ್ನ. ಛೆ, ಛೆ, ಛೆ. ಹೆಂಗ್ ಮಾಡುದ್ರು ಅವ್ರ ಮನ್ಯಾಗ ಹೆಂಗೋ ಪರಿಸ್ಥಿತಿನ.
ಓಡಿ ನಾ ಈಗ ಓಡಿ ಹೋಗಿನಿ, ನನ್ನ ಕೊಂದಾರತ್ತೆ, ನಾವು ಇಬ್ರು ಕೊಂದ್ ಬಿಟ್ಟಿದಾರ ಅವ್ರು.
ನೀ ಚಲೋ ಮಾಡಿದಂಗಾರ ಓಡಿ ಹೋಗಿ.
ನಾ ಜಗಳ ಆಯ್ತಂಗಾತಲ್ಲ, ಈಗ ಏನ್ ಮಾಡೋದ?
ಹಂಗಾರ ನನ್ನಿಂದ್ರ ಆದಂಗ ಆತ್ ನೀವು.
ಹಾ, ಎಲ್ಲ ಈ ನಿನ್ ನೋಡಿ ಜಿಪಿ ವಿಂಜೋ ಎಲ್ಲ ಬಿದ್ದೆಲ್ಲ ಹಾಳಾಗ್ಬಿಟ್ಟು ಈಗ.
ಮೊದಲೇ ಹೇಳೋದಿಲ್ಲ ನಿಮಗ. ಅದು ಒಬ್ಬೊಬ್ರಿಗೆ ಹತ್ತೈತಿ, ಒಬ್ಬೊಬ್ರಿಗೆ ಹತ್ತದಿಲ್ಲ. ಹಿಂಗಾಗಿ ಬಾಳ ಮಂದಿ ಅಳಗಾಲ ಆಗ್ಯಾರ.
ಹಾ, ನಮಗೂ ಒಂದ್ ಐದಲ್ಲ, ನಾವು ಗೆಲ್ತು ಅನ್ನೋದು. ನೀನು ರೊಕ್ಕ ಮಾಡಿ ನಾವು ರೊಕ್ಕ ಮಾಡ್ಬೇಕು ಅನ್ನೋದು ಇದೈತಲ್ಲ.
ಹಂಗ.
ನಮಸ್ಕಾರ ಸ್ನೇಹಿತರೆ, ಈ ಸಿನಿಮಾದಿಂದ ನಾವು ಹೇಳೋದು ಒಂದೇ ಉದ್ದೇಶ, ಜೂಟಿ, ಲೂಡೋ ಈ ತರ ವಿಂಜೋಗಳನ್ನ ಯಾವುದೇ ಆಟಗಳನ್ನ ನೀವು ಆಡಕ್ ಹೋಗ್ಬೇಡಿ. ಯಾಕಂದ್ರೆ ಇದರಿಂದ ತುಂಬಾ ದುಡ್ಡು ಖರ್ಚು, ದುಡ್ಡು ಹಾಳು ಮಾಡ್ತೀರಿ ನೀವು. ಇಲ್ಲಂದ್ರೆ ಯಾಕಂದ್ರೆ ಇದರಲ್ಲೇ ನಾವು ಸಿನಿಮಾದಲ್ಲೇ ಹೇಳ್ಕೊಟ್ಟಿದ್ದೀವಿ ದುಡ್ಡು ಯಾವ ರೀತಿ ನಷ್ಟ ಆಗತ್ತೆ, ಯಾವ ರೀತಿ ಅದು ಒಬ್ಬೊಬ್ರಿಗೆ ಲಕ್ ಆಗಿ ಹೊಡಿಯತ್ತೆ. ನಿಮ್ಮಿಂದ ತುಂಬಾ ಲಾಭದಾಯಕವಾಗಿ ಅವರು ನಿಮ್ಮನ್ನ ಮೋಸ ಮಾಡಿ ನಿಮ್ಮ ಮನೆ ಹಾಳು ಮಾಡಿ ಅವರು ರೊಕ್ಕ ಮಾಡ್ತಿದ್ದಾರೆ. ದಯವಿಟ್ಟು ಈ ರೀತಿ ಯಾವುದೇ ಆಟಗಳನ್ನ ಆಡಕ್ ಹೋಗ್ಬೇಡಿ. ಮತ್ತು RCB, CSK ಆಗಲಿ, GT ಯಾವುದೋ ಮ್ಯಾಚ್ಗಳಲ್ಲಿ ಬೆಟ್ಟಿಂಗ್ ಕಟ್ಟಕ್ ಹೋಗ್ಬೇಡಿ. ಬೆಟ್ಟಿಂಗ್ ಕಟ್ಟೋದ್ರಿಂದ ನಿಮ್ಮ ಇದ್ದಿರೋ ರೊಕ್ಕನ ಸುಮ್ಮನೆ ಹಾಳು ಮಾಡ್ಕೋತೀರಾ. ದಯವಿಟ್ಟು ಬೆಟ್ಟಿಂಗ್ ಗಿಟ್ಟಿಂಗ್ ಕಟ್ಟಕ್ ಹೋಗ್ಬೇಡಿ. ದಯವಿಟ್ಟು ಈ ಸಿನಿಮಾ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಗೆ ನಿಮ್ಮ ಆಶೀರ್ವಾದ ಸದಾಕಾಲ ಹೀಗೆ ಇರಲಿ. ನಾವು ಮುಂದಿನ ಸಿನಿಮಾ ಮಾಡೋವರೆಗೂ ಕಾಯ್ತಾ ಇರಿ. ಈ ಸಿನಿಮಾ ಆಗಲಿ, ಈಗ ನಾ ಹೇಳೋ ಮಾತಾಗ್ಲಿ, ಯಾವುದೇ ರೀತಿಯ ಸಂಬಂಧ ಇಲ್ಲ. ಇವ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯಾಗಿ ಮಾಡ್ತಾನೆ ಅಂತ ಅನ್ಕೋಕ್ ಹೋಗ್ಬೇಡಿ. ನಾನ್ ಹೇಳೋದು ಒಂದೇ ಮಾತು, ವಿಷ್ಣು ಸರ್, ವಿಷ್ಣು ಸರ್ ನಾನು ದೊಡ್ಡ ಅಭಿಮಾನಿ, ಇದ್ದಕ್ಕಿದ್ದಂಗೆ ಹೇಳ್ತೀನಿ, ವಿಷ್ಣು ಸರ್ ಅಭಿಮಾನಿ. ವಿಷ್ಣು ಸರ್ ಸಮಾಧಿ ಅಭಿನವ್ ಸ್ಟುಡಿಯೋದಲ್ಲೇ ಆಗ್ಬೇಕು. ಈ ಕಿಚ್ಚ ಸುದೀಪ್ ಸರ್ ಮಾಡಿದ್ದಾರೆ, ಅದು ಒಪ್ಕೋತೀನಿ. ಮೈಸೂರಲ್ಲಿ ಆಗಿದೆ, ಒಪ್ಕೋತೀನಿ. ಆದ್ರೆ ನಮ್ಮ ಭಾವನೆಗಳೆಲ್ಲಿರೋದು ಅಭಿನವ್ ಸ್ಟುಡಿಯೋದಲ್ಲಿ. ಅಭಿನವ್ ಸ್ಟುಡಿಯೋದಲ್ಲಿ ಆಗ್ಲೇಬೇಕು. ಆಗ್ಬೇಕಂತ ಏನಾದ್ರೂ ಆದ್ರೂ ನಾವು ನಿಲ್ಲೋಣ, ಎಲ್ಲಾರು ಕೂಡಿ ಸಪೋರ್ಟ್ ಮಾಡೋಣ. ಸಪೋರ್ಟ್ ಮಾಡಕಂತ ನಾವು ನಿಮ್ ಜೊತೆಗಿದ್ದೀವಿ, ಸಪೋರ್ಟ್ ಮಾಡೋಣ. ಹಾಗೆ ನಮಸ್ಕಾರ.